ಕನ್ನಡ ಮಾತನಾಡುವಂತ ಹೇಳಿದ್ದಕ್ಕೆ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ MES ಪುಂಡ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ. ಕನ್ನಡಿಗರ ಬಗ್ಗೆ ನಾಲಿಗೆಯನ್ನು ಹರಿಬಿಟ್ಟಿದ್ದಾನೆ ಈ MES ಮುಖಂಡ ಅಂತ ಈತ. ಕಂಡಕ್ಟರ್ ಪರ ನಿಂತಿರುವಂತಹ ಕನ್ನಡಿಗರು ನಾಲಾಯಕ್ ಅಂತೇಳಿ ಈ MES ಪುಂಡ ಹೇಳಿದ್ದಾರೆ. ಬೆಳಗಾವಿ ನೆಲದಲ್ಲಿ ನಿಂತು ಕನ್ನಡ ಹೋರಾಟಗಾರರ ವಿರುದ್ಧ ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಗುಂಡಾಗಿರಿಯನ್ನ ಇಲ್ಲಿ ಈತ ಸಮರ್ಥಿಸಿಕೊಂಡಿದ್ದಾರೆ. ಕಂಡಕ್ಟರ್ ಪರ ನಿಂತಿರುವಂತಹ ನಾಲಾಯಕ ಸಂಘಟನೆಗಳ ಕ್ರಮ ಖಂಡಿಸುತ್ತೇನೆ ಅಂತ ಈ MES ಪುಂಡ, ಮನುಷ್ಯತ್ವ ಇಲ್ಲದೇ ಇರೋನು ಈತ.
ಕನ್ನಡ बोलता येते काय म्हणून विचारण्यात आला आणि त्याला मारहाण करण्यात आली.
ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ನೋಡಿ ಇಲ್ಲಿ ಗುಂಡಾಗಿರಿ ಮಾಡಿದವರು ಯಾರು?
त्याचे पडसाद म्हणून कोल्हापुरात शिवसैनिकांनी कर्नाटकाच्या बसेस अडवून त्यांना जाब विचारला.
ಈ ಆ, ಮರಾಠಿಗರು, ಆ ಯುವಕರ ಗ್ಯಾಂಗ್. ಆದರೆ ಈತ ಹೇಳ್ತಾ ಇರುವಂಥದ್ದು ಕಂಡಕ್ಟರ್ ಪರ ನಿಂತಿರುವಂಥ ಕನ್ನಡಿಗರು ನಾಲಾಯಕ್ ಅಂತ ಹೇಳ್ತಾರೆ ಅಂತಂದ್ರೆ ಈತನಿಗೆ ಎಲ್ಲಿ ಬಾರಿಸಬೇಕು ಅಂತೇಳಿ, ಎಲ್ಲಿ ಹೊಡಿಬೇಕು ಅಂತ.
पण याचं मूळ खऱ्या अर्थानं बघितलं तर काही वेगळंच सत्य समोर येत आहे. सकाळपासून बातम्या पाहतोय. पहिल्यांदा बातमी आली चित्रदुर्ग कर्नाटक येथे. सकाळपासून बातम्या पाहतोय. पहिल्यांदा बातमी आली चित्रदुर्ग कर्नाटक येथे एका एस टी महामंडळाच्या बसला अडवून त्या कंडक्टरला काळं फासून त्याला कन्नड बोलता येते काय म्हणून विचारण्यात आलं आणि त्याला मारहाण करण्यात आली. त्याचे पडसाद म्हणून कोल्हापुरात शिवसैनिकांनी कर्नाटकाच्या बसेस अडवून त्यांना जाब विचारला. पण याचं मूळ खऱ्या अर्थानं बघितलं तर काही वेगळंच सत्य समोर येतंय. सकाळपासून बातम्या पाहतोय. पहिल्यांदा बातमी आली चित्रदुर्ग कर्नाटक येथे एका एस टी महामंडळाच्या बसला अडवून त्या कंडक्टरला काळं फासून त्याला कन्नड बोलता येते काय म्हणून विचारण्यात आलं आणि त्याला मारहाण करण्यात आली. त्याचे पडसाद म्हणून कोल्हापुरात शिवसैनिकांनी कर्नाटकाच्या बसेस अडवून त्यांना जाब विचारला. पण याचं मूळ खऱ्या अर्थानं बघितलं तर काही वेगळंच सत्य समोर येतंय.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.